ಹುಡುಗರು ಗೆದ್ರು ಕಪ್ಪೆ, ಹುಡುಗಿಯರ್ ಗೆದ್ರು ಕಪ್ಪೆ ಮೇಡಮ್, ಈ ಸಲ ಕಪ್ ನಮ್ದೇ ಎಂದು ಪುನೀತ್ ರಾಜ್ಕುಮಾರ್ ಅವರು ಹೇಳಿರುವ ಯುವರತ್ನ ಸಿನಿಮಾ ಡೈಲಾಗ್ ಮಹಿಳಾ ಆರ್ ಸಿ ಬಿ ತಂಡ ಕಪ್ ಗೆದ್ದ ಮೇಲೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಅಪ್ಪು ಅಭಿಮಾನಿಗಳಿಗೆ ಡಬಲ್ ಖುಷಿಯಾಗಿದೆ. ಕನ್ನಡಿಗರ ಕಣಕಣದಲ್ಲೂ ಬೆರೆತು ಹೋಗಿರುವ ಆರ್ ಸಿ ಬಿ ತಂಡಕ್ಕೆ ನಿನ್ನೆಯ ದಿನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿನೇಳು ಎಂದೆಂದಿಗೂ ಮರೆಯಲು ಆಗದ ದಿನ. ಈ ದಿನವನ್ನು ಕನ್ನಡಿಗರು, ಅದರಲ್ಲೂ ಕ್ರಿಕೆಟ್ ಅಭಿಮಾನಿಗಳು ಇದನ್ನು ಮೀರಿ ಆರ್ ಸಿ ಬಿಯ ಪಕ್ಕ ಫ್ಯಾನ್ಸ್ ತಮ್ಮ ಜೀವ ಇರುವರೆಗೂ ಮರೆಯಲ್ಲ. ಯಾಕೆಂದ್ರೆ ಅಭಿಮಾನಿಗಳು ಕಳೆದ ಹದಿನಾರು ವರ್ಷಗಳಿಂದಲೂ ಉಸಿರು ಬಿಗಿ ಹಿಡಿದು ಯಾವ ದಿನಕ್ಕಾಗಿ ಕಾಯ್ತಾ ಇದ್ದರೋ ಆ ದಿನ ನಿನ್ನೆ ಬಂದೇ ಬಿಟ್ಟಿತ್ತು. ಈ ಮೂಲಕ ತಮ್ಮ ಆರ್ ಸಿ ಬಿ ತಂಡ ಕಪ್ ಗೆದ್ದೇ ಬಿಟ್ಟಿದೆ. ಇದೇ ಕಾರಣಕ್ಕೆ ನಿದ್ದೆ ಬಿಟ್ಟು ಬೆಂಗಳೂರು ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದಂದೇ ಡಬ್ಲ್ಯೂ ಪಿ ಎಲ್ ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇತಿಹಾಸವನ್ನೇ ಸೃಷ್ಟಿಸಿದೆ. ಈವರೆಗೆ ಆರ್ ಸಿ ಬಿ ನಾಲ್ಕು ಬಾರಿ ಫೈನಲ್ಗೆ ಬಂದಿದ್ರು ಒಂದು ಬಾರಿಯೂ ಟ್ರೋಫಿ ಗೆಲ್ಲಲು ಸಾಧ್ಯವಾಗಿರಲಿಲ್ಲ. ದೆಹಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ನಡೆದ ಆರ್ ಸಿ ಬಿ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ಫೈನಲ್ ಪಂದ್ಯದಲ್ಲಿ ಡೆಲ್ಲಿ ತಂಡವನ್ನು ಏಳು ವಿಕೆಟ್ಗಳಿಂದ ಮಣಿಸಿದ ಸ್ಮೃತಿ ಮಂದನಾ ನಾಯಕತ್ವದ ಆರ್ ಸಿ ಬಿ ಪಡೆ ಇದೇ ಮೊದಲ ಬಾರಿಗೆ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದೆ. ಈ ಗೆಲುವನ್ನು ಕರುನಾಡು ಸಂಭ್ರಮಿಸುತ್ತಿದೆ. ಆರ್ ಸಿ ಬಿ ಅಭಿಮಾನಿಗಳ ಖುಷಿ ಮುಗಿಲು ಮುಟ್ಟಿದೆ. R C B girls full strong ಗುರು ಅಂತ ಪ್ರೂವ್ ಮಾಡಿದ್ದಾರೆ. ಆರ್ ಸಿ ಬಿ ಅನೇಕ ಬಾರಿ ಸೋತ್ರು ನಾವು ಆರ್ ಸಿ ಬಿ ತಂಡವನ್ನು ಬಿಟ್ಟು ಕೊಡಲ್ಲ ಎನ್ನುತ್ತಿದ್ದ ಅಭಿಮಾನಿಗಳ ಕನಸು ನನಸಾಗಿದೆ. ಆರ್ ಸಿ ಬಿ ಮಹಿಳಾ ತಂಡ ಕಪ್ ಗೆದ್ದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಇದೇ ವೇಳೆ Puneeth cinema dialogue full viral ಆಗಿದೆ. ಸ್ಯಾಂಡಲ್ವುಡ್ನಲ್ಲಿ ಒಂದು ಹೊಸ ಸಂಭ್ರಮ ಶುರುವಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಹಿಳಾ ತಂಡ ಕಪ್ ಗೆದ್ದು ಬೀಗಿದೆ. ಇದನ್ನ ಕಂಡ ಕನ್ನಡ ಸ್ಟಾರ್ಸ್ ತಮ್ಮದೇ ರೀತಿಯಲ್ಲಿ ಖುಷಿ ಹಂಚಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ತಮ್ಮ ಖುಷಿಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಮಹಿಳೆಯರ ಮೂಲಕವಾದ್ರೂ ಕಪ್ ನಮ್ದಾಗಿದೆ ಅಂತಲೇ ಸೆಲೆಬ್ರಿಟಿಗಳು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಕನ್ನಡ ಚಿತ್ರರಂಗ ನಿರ್ದೇಶಕ ಹಾಗೂ ಗೀತಾ ರಚನೆಕಾರ ಯೋಗರಾಜ್ ಭಟ್ ಅವರು ಆರ್ ಸಿ ಬಿ ತಂಡ ಗೆದ್ದ ಖುಷಿಯಲ್ಲಿ ಹಾಡೊಂದನ್ನು ಬರೆದು ಹಾಡಿದ್ದಾರೆ. ಭಟ್ರ ಸಾಂಗು ಅಂದ್ರೆ ಕೇಳ್ಬೇಕಾ, ಕೊಂಚ ಡಿಫ್ರೆಂಟ್ ಆಗಿದ್ರು ಸಖತ್ ಕ್ಲಾಸಿ ಆಗಿರುತ್ತೆ. ಆರ್ ಸಿ ಬಿ ಕಾ ಅಚ್ಚ ಟೈಮ್ ಆಗಯ, ಹೆಂಗಸರು ಕಪ್ ಗೆದ್ಬಿಟ್ರು ಎಂಬ ಸಾಂಗ್ ಈಗ ಫುಲ್ ವೈರಲ್ ಆಗಿದೆ. ಈ ಮೂಲಕ ಇಡೀ ಕ್ರಿಕೆಟ್ ಪ್ರೇಮಿಗಳು ಸೆಲೆಬ್ರಿಟಿಗಳಿಗೆ ಒಂದು ಹೊಸ ಬೆಳಕು ಮೂಡಿದೆ. ಪುರುಷ ಆರ್ ಸಿ ಬಿ ತಂಡವು ಈ ಒಂದು ಹಾದಿಯಲ್ಲಿಯೇ ಸಾಗುತ್ತದೆ ಅನ್ನೋ ಹೊಸ ಭರವಸೆ ಮೂಡಿದೆ.
R C B ಹುಡುಗಿಯರ ಗೆಲುವಿಗೆ ಕ್ರಿಕೆಟ್ ಪ್ರೇಮಿಯೂ ಆಗಿರೋ ಕಾಂತಾರ ಚಿತ್ರದ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ತಮ್ಮ ಖುಷಿಯನ್ನ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಆರ್ಸಿಬಿ ಮಹಿಳಾ ತಂಡ ಕಪ್ ಗೆದ್ದು ಬೀಗಿದೆ. ಇವರ ಈ ಒಂದು ಸಂತೋಷಕ್ಕೆ ರಿಷಬ್ ಶೆಟ್ಟಿ ಶುಭ ಹಾರೈಸಿದ್ದಾರೆ. ಪ್ರಾಮಾಣಿಕ ಅಭಿಮಾನಕ್ಕೆ ಸಂದ ಪ್ರಥಮ ವಿಜಯೋತ್ಸವ, ಮೊದಲ ಬಾರಿಗೆ ಟ್ರೋಫಿ ಗೆದ್ದ ಆರ್ಸಿಬಿ ಮಹಿಳಾ ತಂಡಕ್ಕೆ ಅಭಿನಂದನೆ ಎಂದು ರಿಷಬ್ ಶೆಟ್ಟಿ ಬರೆದಿದ್ದಾರೆ. ಆರ್ಸಿಬಿ ಹುಡುಗಿಯರ ಗೆಲುವಿನ ಕ್ಷಣವನ್ನ ನಟಿ ಮತ್ತು ಬಿಗ್ ಬಾಸ್ ಖ್ಯಾತಿ ದಿವ್ಯಾ ಉರುಡುಗ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ಅಂತೂ ಇಂತೂ ಕಪ್ ನಮ್ದೆ ಅಂತಲೇ ಖುಷಿಯನ್ನ ಹಂಚಿಕೊಂಡಿದ್ದಾರೆ. ಆಟವನ್ನ ಎಂಜಾಯ್ ಮಾಡಿರುವ ದಿವ್ಯಾ ಸ್ವಂತ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಇದನ್ನ ಶೇರ್ ಮಾಡಿಕೊಂಡಿದ್ದಾರೆ. ಆರ್ಸಿಬಿ ಮಹಿಳಾ ಕ್ರಿಕೆಟ್ ತಂಡ ಕಪ್ ತನ್ನದಾಗಿಸಿಕೊಂಡಿದೆ. ಇದರಿಂದ ರಾಜಕುಮಾರ ಚಿತ್ರ ಖ್ಯಾತಿಯ ಡೈರೆಕ್ಟರ್ ಸಂತೋಷ್ ಆನಂದ್ ರಾಮ್ ತುಂಬಾನೇ ಖುಷಿಯಾಗಿದ್ದಾರೆ. ಆ ಖುಷಿಯನ್ನ ಹೀಗೆ ಹೇಳಿಕೊಂಡಿದ್ದಾರೆ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, congratulations at R C B tweets, ಈ ಸಲ ಕಪ್ ನಮ್ದು ನಮ್ದೇ ಎಂದು ಸಂತೋಷ್ ಆನಂದ್ ರಾಮ್ ಟ್ವೀಟ್ ನಲ್ಲಿ ಬರೆದಿದ್ದಾರೆ. ಇಂಡಿಯನ್ ಪ್ರೀಮಿಯರ್ ಲೀಗ್ನ ಹದಿನಾರು ಸೀಸನ್ನಲ್ಲಿಯೂ ವಿರಾಟ್ ಕೊಹ್ಲಿ ಮತ್ತು ಬ್ರಿಗೇಡ್ ಮಾಡಲು ಸಾಧ್ಯವಾಗದ ಸಾಧನೆಯನ್ನು ಸ್ಮೃತಿ ಮಂದಣ್ಣ ನಾಯಕತ್ವದ ಆರ್ಸಿಬಿ ತಂಡದ ಹುಡುಗಿಯರು ಮಾಡಿ ತೋರಿಸಿದ್ದಾರೆ. ಈ ಮೂಲಕ ಆರ್ಸಿಬಿ ಬಾಯ್ಸ್ ತಂಡದ ಮೇಲೆ ಪ್ರಶಸ್ತಿ ತರಲೇಬೇಕಾದ ಅನಿವಾರ್ಯತೆ ಮತ್ತು ಒತ್ತಡವನ್ನು ಹೆಚ್ಚಿಸಿದ್ದಾರೆ. ಒಟ್ನಲ್ಲಿ ಹೀಗೆ ಆರ್ಸಿಬಿ ತಂಡ ಕಪ್ ಗೆದ್ದ ನಂತರ ಸಂಭ್ರಮ ಬಲು ಜೋರಾಗಿದೆ. ಇದೀಗ ಹುಡುಗಿಯರ ತಂಡ ಕಪ್ಪು ಗೆದ್ದ ರೀತಿಯೇ ಹುಡುಗರ ತಂಡ ಕೂಡ ಕಪ್ ಗೆಲ್ಲಲಿ ಅಂತ ಆರ್ಸಿಬಿ ಅಭಿಮಾನಿಗಳು ಆಶಯ ವ್ಯಕ್ತಪಡಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಡಬ್ಲ್ಯೂ ಪಿ ಎಲ್ ರೀತಿಯಲ್ಲೇ ಐಪಿಎಲ್ ಟೂರ್ನಿ ಕೂಡ ಶುರುವಾಗಲಿದ್ದು, ಆರ್ಸಿಬಿ ಹುಡುಗರ ತಂಡ ಕೂಡ ಕಪ್ ಗೆಲ್ಲುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Anjali special desk, B N T V, ಇದು ನಿಮ್ಮ ಧ್ವನಿ.